ರಾಜ್ಯ ಸರ್ಕಾರ ರಾಜ್ಯದ ಅಭಿವೃದ್ಧಿಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಸಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಆರ್ಯಾಪು ಗ್ರಾಮ ಪಂಚಾಯಿತಿ ಸದಸ್ಯ ಪುರುಷೋತ್ತಮ್ ರೈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಳೆದ ಕೆಲವು ತಿಂಗಳಲ್ಲಿ ಕಚ್ಚಾ ತೈಲ ಬೆಲೆಯು 21%ರಷ್ಟು ಕಡಿಮೆಯಾಗಿದೆ. ಆದರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಯಾವುದೇ ಕಡಿತ ಮಾಡಿಲ್ಲ. ಜಾಗತಿಕ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಕುಸಿಯುತ್ತಿದೆ, ಆದರೂ ಬಿಜೆಪಿ ಮಾತನಾಡುತ್ತಿಲ್ಲ. 2004ರಿಂದ 2014ರ ತನಕ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಕಚ್ಚಾ ತೈಲಗೆ ಬ್ಯಾರೆಲ್ಗೆ $120 ಆಗಿತ್ತು. ಆದರೂ ಪೆಟ್ರೋಲ್ಗೆ 77 ಇತ್ತು. 2014ರ ನಂತರ ಕಚ್ಚಾ ತೈಲಕ್ಕೆ ರೂ. 20 ಕಡಿಮೆಯಾಗಿದ್ದರೂ ಬಿಜೆಪಿ ಸರ್ಕಾರ ಪೆಟ್ರೋಲ್ಗೆ ರೂ. 102 ಮಾಡಿದ್ದರು. ಸುಮಾರು 20% ಹೆಚ್ಚಿಗೆ ಮಾಡಿದ್ದರು. ಈಗ ನಿಜವಾಗಿ ನೋಡಿದರೆ ಪೆಟ್ರೋಲ್ ಇನ್ನೂ ರೂ. 50ಕ್ಕೆ ಮಾರಬಹುದು ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಆ ಮುಖಾಂತರ ನಾನು ಮೊನ್ನೆಯಿಂದ ನೋಡಿ ಇದನ್ನು ಓಪನ್ ಹೇಳುವಂತ ಒಂದು ನನಗೆ ಒಂದು ಆಸೆ ಆಯಿತು. ಏನು ನೋಡಿ, 2014ರಿಂದ 14ರವರೆಗೆ ಮನಮೋಹನ್ ಸಿಂಗ್ರು ಪ್ರಧಾನಿಯಾಗಿದ್ದರು. ಅವರು ಇರುವಾಗ ಆ ಕಾಲದಲ್ಲಿ ಒಂದು ಬ್ಯಾರಲ್ಗೆ 122 ರೂಪಾಯಿ ಆಗಿದೆ, ಕಚ್ಚಾ ತೈಲಕ್ಕೆ $122. ಆದರೂ ಕೂಡ ಅವರು 72 ರೂಪಾಯಿಯನ್ನು ಪೆಟ್ರೋಲ್ಗೆ 72 ರೂಪಾಯಿ ಇತ್ತು, ಡೀಸೆಲಿಗೆ 50-60 ರೂಪಾಯಿ ಆಗಿತ್ತು. 14ರ ನಂತರ 24ರ ನೋಡ್ತಾ ಇದ್ದೆ, 10 ವರ್ಷದಲ್ಲಿ ಆ ಒಂದು ಕಚ್ಚಾ ತೈಲಕ್ಕೆ ಈಗ 80-88 ರೂಪಾಯಿ ಆಗಿದೆ ಒಂದು ಬ್ಯಾರಲ್ಗೆ. ಅವ್ರು ಎಷ್ಟು ಮಾಡಿದರು? 70ರಿಂದ 100, 102 ರೂಪಾಯಿವರೆಗೆ ಪೆಟ್ರೋಲಿಗೆ ದರ ಜಂಪ್ ಮಾಡಿದರು. ಡೀಸೆಲಿಗೆ ಎಷ್ಟು ಹೆಚ್ಚು ಮಾಡಿದರು? 30 ರೂಪಾಯಿ ಜಾಸ್ತಿ ಮಾಡಿದರು. ಈಗಿನ ದರದಲ್ಲಿ ಅದನ್ನು 50 ರೂಪಾಯಿಗೆ ಮಾರ್ಬೋದು, ಪೆಟ್ರೋಲನ್ನು 50 ರೂಪಾಯಿಗೆ ಮಾರ್ಬೋದು, ಡೀಸೆಲನ್ನು 40 ರೂಪಾಯಿಗೆ ಮಾರ್ಬೋದು. ಆ ಕಚ್ಚಾ ತೈಲಕ್ಕೆ ಕಡಿಮೆ ಆದ ಒಂದು ವಿಚಾರದಲ್ಲಿ ಅಷ್ಟಕ್ಕೆ ಮಾರ್ಬೋದು, ಅಷ್ಟೇ ಮಾರಿದ್ದಾರೆ. ನಾವು ನೋಡಿ ಅದಕ್ಕೆ ಕೂಡ ನಾವೇನು ಮಾತಾಡಲಿಲ್ಲ. ಕಾಂಗ್ರೆಸ್ನವರು ವಿರೋಧ ಪಕ್ಷ, ನಾವು ಏನೇ ಒಂದು ಸ್ಟ್ರೈಕ್ ಮಾಡಿದ್ರೆ ಅವರಿಗೆ ಕಿವಿಗೆ ಮುಟ್ಟುವುದಿಲ್ಲ. ಈಗ 3.5 ರೂಪಾಯಿ ಮಾಡುವಾಗ ಅವರಿಗೆ ಭಾರಿ ಹೊಟ್ಟೆ ಕಿಚ್ಚಾಗ್ತದೆ. ಅದರ ಪ್ರಕಾರ ನಾವು 1.5-2 ವರ್ಷ ಮೊದಲು ನಾವು ಕೂಡ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಒಂದು ಪ್ರೊಟೆಸ್ಟನ್ನು ಮಾಡಿದೆವು, ಇಷ್ಟು ಯಾಕೆ ನೀವು ಜಾಸ್ತಿ ಮಾಡಿದ್ದೀರೆಂಬ ವಿಚಾರದಲ್ಲಿ. ಇಲ್ಲಿ ಪುತ್ತೂರಿನಲ್ಲಿ ಕೂಡ ನಾವು ಪ್ರೊಟೆಸ್ಟ್ ಮಾಡಿದೆವು. ನಾವು ಅಲ್ಲಿ ಹೋಗಿ ಕೆಲವರು ಹೇಳಿದರು, ನಮ್ಮ ಎದುರು ಹೇಳಿದರು, ನಾವು 200 ರೂಪಾಯಿ ಆಗಲಿ ಪೆಟ್ರೋಲಿಗೆ, ನಮಗೆ ಮೋದಿ ಬೇಕು, ನಾವು ಮೋದಿಗೆ ಓಟ್ ಹಾಕ್ತೇವೆ ಅಂತ ಜನರು ಹೇಳ್ತಾರೆ. ಈಗ 3.5 ರೂಪಾಯಿ ಮಾಡುವಾಗ ಸಿದ್ದರಾಮಯ್ಯವರು ಹಾಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಜನರು ಯಾಕೆ ಇಂಥ ಒಂದು ತೀರ್ಮಾನ ಮಾಡ್ತಾರೆ ಅಂತ ನಮಗೆ ಕೂಡ ಅದೇ ಪ್ರಸಂಗ. ಹಾಗಾದರೆ ಇದೊಂದು ರಾಜಕೀಯ ಉದ್ದೇಶವಾಗಿ ರೇಟನ್ನು ಜಾಸ್ತಿ ಮಾಡಿದ್ರೆ ಜನರು ಮಾತಾಡಲಿಕ್ಕಿಲ್ಲ.
ಇದನ್ನು ನೋಡುವಾಗ ನಮಗೆ ಭಾರಿ ಬೇಸರ ಆಗ್ತದೆ. ಜನರ ಮೇಲೆ ನಮಗೆ ಒಂದು ಇದು ಬರ್ತದೆ, ಏನಂದರೆ ಜನರು ಹೇಗೆ ಹೇಗೆ ಮಾಡ್ತಾರೆ ಅಂತ. 30-40 ರೂಪಾಯಿ ಜಾಸ್ತಿ ಮಾಡುವಾಗ ಅದಕ್ಕೆ ಮಾತಾಡಿದವರು ಈಗ 3.5 ಮಾಡೋದಕ್ಕೆ ಈಗ ಅವರು ಎತ್ತಿನ ಗಾಡಿ ಹೋಗುವ ಒಂದು ಪ್ರಸಂಗ ಏನಂತ ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕಾಗ್ತದೆ. ನೋಡಿ, ಯಾವತ್ತು ಒಂದು ಪೆಟ್ರೋಲಿಗೆ 5 ರೂಪಾಯಿ ಜಾಸ್ತಿ ಮಾಡಿದರೆ, 2 ರೂಪಾಯಿ ಜಾಸ್ತಿ ಮಾಡಿದರೆ, ಗ್ಯಾಸಿಗೆ 5 ರೂಪಾಯಿ ಜಾಸ್ತಿ ಮಾಡಿದರೆ, ಇದೇ BJP Smriti Irani, Shobha ಕರಂದ್ಲಾಜೆಯವರು ಮತ್ತು ತನ್ನ ಯಾವುದು ಗ್ಯಾಸ್ ಸಿಲಿಂಡರನ್ನು ಮಾರ್ಗದಲ್ಲಿಟ್ಟು ಅವರು ಸ್ಟ್ರೈಕ್ ಮಾಡಿದ್ದಾರೆ. ಕಾಂಗ್ರೆಸ್ನವರು 5 ರೂಪಾಯಿ ಜಾಸ್ತಿ ಮಾಡಿದರೆ, 3 ರೂಪಾಯಿ ಜಾಸ್ತಿ ಮಾಡಿದರೆ ಅಂಥವರಿಗೆ ಸುದ್ದಿಲ್ಲ. 30 ರೂಪಾಯಿ ಜಾಸ್ತಿ ಮಾಡುವಾಗ ಅಂತ ಅಷ್ಟು ಮಾತಾಡಲಿಲ್ಲ. ನಾವು ಕಾಂಗ್ರೆಸ್ನವರು ಎಷ್ಟೇ ಬೊಬ್ಬೆ ಹಾಕಿದರೂ ನೀವು ಕಮ್ಮಿ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಬಗ್ಗುವುದಿಲ್ಲ. ಅವರ ಸರ್ವಾಧಿಕಾರದಿಂದ ಅವರು ನನ್ನ ಮಾತನ್ನೇ ಕೇಳುವುದಿಲ್ಲ. ನಾವು ಎಂಥ ಬೊಬ್ಬೆ ಹಾಕಿದರೂ ಕಾಂಗ್ರೆಸ್ ಪಕ್ಷದವರು ಬೊಬ್ಬೆ ಕಿವಿ ಕೊಡುವುದಿಲ್ಲ. ಏನಂದರೆ ಈಗ ನಾವು ನೋಡ್ತಾ ಇದ್ದೇವೆ, ನಾವು BJPಯವರು ವಿರೋಧ ಪಕ್ಷದಲ್ಲೇ ಇದ್ದರೆ ಒಳ್ಳೆಯದಂತ. ನಾವು ಕಾಂಗ್ರೆಸ್ನವರು ಸ್ವಲ್ಪ ಮಾಡುವಾಗ ಅವರು ವಿರೋಧ ಮಾಡ್ತಾರೆ. ನನ್ನ ಲೆಕ್ಕದಲ್ಲಿ BJP Congress ಪಕ್ಷ ಆಡಳಿತದಲ್ಲಿದ್ದು ಇಡೀ ರಾಜ್ಯದಲ್ಲಿ ಸೆಂಟ್ರಲ್ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕಾಂಗ್ರೆಸ್ನಲ್ಲಿದ್ದು BJPಯವರು ವಿರೋಧ ಪಕ್ಷದಲ್ಲಿದ್ದರೆ ಖಂಡಿತ ಜನರಿಗೆ ಉಪಯೋಗ ಆಗ್ಬೋದು. ನಾವೇನೋ ಜಾಸ್ತಿ ಮಾಡಿದ್ರೆ ಅವರು ಮಾತಾಡ್ತಾರೆ, ನಾವು ಕಾಂಗ್ರೆಸ್ನವರು ಕಮ್ಮಿ ಮಾಡ್ತೇವೆ. ಆದ್ದರಿಂದ BJPಯವರು ವಿರೋಧ ಪಕ್ಷದಲ್ಲಿದ್ದರೆ ಖಂಡಿತ ಈ ದೇಶದ ಜನರಿಗೆ ಖಂಡಿತ ಪ್ರಯೋಜನ ಆಗ್ತದೆ ಎಂಬ ವಿಚಾರವನ್ನು ನಾನು ಕಡಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ GST ನಾವು ನೋಡಿ ಒಂದು ಹೇಳ್ತಾರೆ, ಒಂದು ಸಾಬೂನು ತಗೊಂಡ್ರು 30 ರೂಪಾಯಿ ಬೆಲೆ ಇದ್ದರೆ 5 ರೂಪಾಯಿ GST ಹೋಗ್ತದೆ, 25 ರೂಪಾಯಿ ಅದಕ್ಕೆ ಹೋಗ್ತದೆ, 5 ರೂಪಾಯಿ GST ಹೋಗ್ತದೆ. ಇಂಥ GST ಬೇಕಾಬಿಟ್ಟಿ 2 ವರ್ಷ ಮೊದಲು GSTಯನ್ನು ಹಾಕಿದರು. ಈ GST ಖಂಡಿತ ಅದಕ್ಕೆ ರೂಪುರೇಷೆ ಇಲ್ಲ. ನಮ್ಮ ಹಣ ಎಷ್ಟು ಒಂದು ಚಾಯ್ ಕುಡಿದ್ರು, ಒಂದು ಊಟ ಮಾಡಿದ್ರು, ಒಂದು ಸಾಮಾನು ತಗೊಂಡ್ರು, ಯಾವುದಾದ್ರೂ GST ಖಂಡಿತ ಈ GST ಖಂಡಿತ ಇದಕ್ಕೆ GST ಅವರು ಮಾಡಿದ ವಿಚಾರ ಸರಿ ಇಲ್ಲ. ಈ GSTಯನ್ನು ಕೂಡ ತೆಗೆದುಹಾಕಬೇಕಾಗುತ್ತದೆ. ಏನೇ ನಾವು ಹೇಳಿದ್ರೆ ಅದು ಸೆಂಟ್ರಲ್ ಈಗ ಮೋದಿ ಅವರಿಗೆ ಹೇಳಿದ್ರೆ ಏನು ಅದು ನಾಟುವುದಿಲ್ಲ. ನಾವು ಎಂಥ ಸ್ಟ್ರೈಕ್ ಮಾಡಿದ್ರು ಏನು ಮಾಡಿದ್ರು ನಾಟುವುದಿಲ್ಲ. GST ಕೂಡ ಸರಿ ಇಲ್ಲ. ನಮ್ಮ ತೆರಿಗೆ ಹಣವನ್ನು, ನಮ್ಮ ಹಣವನ್ನು ತೆರಿಗೆಯ ಮುಖಾಂತರ ಅವರು ಬಳಸಿಕೊಳ್ತಾ ಇದ್ದಾರೆ. ಮತ್ತೊಂದು ನೋಡಿ, ರೋಡು ನಾವು ಎಲ್ಲಿ ಈಗ ಹೆದ್ದಾರಿಯಲ್ಲಿ ಹೋದರೂ ಅಲ್ಲಲ್ಲಿ ಟೋಲ್ ಉಂಟು. ಮೊದಲು ನೀವು ಇಲ್ಲಿ ಒಂದಿತ್ತು ನಾವು ಮಂಗಳೂರಿಗೆ ಹೋಗುವಾಗ, ನಮ್ಮ ನೇತ್ರಾವತಿ ಸಂಘದ ಹತ್ತಿರ. ಈಗ ಅದನ್ನು ಕೂಡ ಸ್ಟ್ರೈಕ್ ಮಾಡಿ ಮಾಡಿ ತೆಗೆದರು. ಒಂದು ಹೆದ್ದಾರಿಯನ್ನು ಮಾಡ್ತಾರೆ, ಅದರಲ್ಲಿ ಉಂಟು. ನಾವೇನಂದರೆ ನಮ್ಮ ತೆರಿಗೆ ಮುಖಾಂತರ ರೋಡ್ ರಿಪೇರ್ ಆಗಬೇಕಂತ ಎಲ್ಲ ತೆರಿಗೆ ಹೋಗುದಿಲ್ಲ ವಾಹನದಲ್ಲಿ. ಆ ನಾವು ಎಲ್ಲ ಗ್ರೇಸು ಈಗ ಯಾರಿಗೂ ಗೊತ್ತಿಲ್ಲ, ಅದರ ಮುಖಾಂತರ ರೋಡ್ ಮಾಡ್ತಾರೆ ಅಂತ ಟೋಲು ಶುರು ಮಾಡ್ತಾರೆ. ಎಷ್ಟು ವರ್ಷ 5, 10, 15 ಒಂದು ಮಾರ್ಗ ಮಾಡಿ 15 ವರ್ಷ 20 ವರ್ಷ ಟೋಲ್ ಮುಗಿಯುವುದಿಲ್ಲ. ನಾನು ಹೇಳುವುದಾದರೆ ಒಂದು ಮಾರ್ಗ ಮಾಡಿದ ಈ ಮಾಡ್ತಾರೆ, ನಂತರ ಟೋಲು ವಸೂಲು ಮಾಡ್ತಾರೆ. ಈ ಟೋಲ್ ಮುಖಾಂತರ ಇವರಿಗೆ ಅಂಥ ಮಾರ್ಗ ಕಾಮಗಾರಿಯನ್ನು 4 ಕಾಮಗಾರಿಯನ್ನು ಮಾಡ್ಬೋದು ನಮ್ಮ ಲೆಕ್ಕದಲ್ಲಿ. ನಮ್ಮಲ್ಲಿ ಎಷ್ಟು ವಸೂಲು ಮಾಡ್ತಾರೆ, ಒಂದು 10-20 ರೂಪಾಯಿ ತಗೊಳ್ಳಿ, ಇದು 100, 150 ಎಷ್ಟು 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 ರೂಪಾಯಿ ಟೋಲ್ ಗೇಟ್ ತೆಗಿತಾರೆ. ಆ ಕಾಮಗಾರಿಯನ್ನು ಮಾಡಿದರೂ ಕೂಡ ಅವರು ಟೋಲು ಮುಖಾಂತರ ಅಂಥ ಕಾಮಗಾರಿಯನ್ನು 4 ಪಟ್ಟು ಮಾಡ್ಬೋದು ಅಂತ ನನ್ನ ವಿಚಾರದಲ್ಲಿ ತಿಳಿದು ಬರ್ತದೆ. ಅದು ಕೂಡ ಈ ಟೋಲ್ನ ಕ್ರಮ ಅದು ಸರಿ ಇಲ್ಲ.
ಅದೇ ರೀತಿ ನೋಡಿ, ಮೊನ್ನೆ ಅದು ನಮ್ಮ ಮನಮೋಹನ್ ಸಿಂಗ್ ಇರುವಾಗ 2016ರಲ್ಲಿ ಏನೋ ಒಂದು ಕೃಷಿಕರಿಗೆ ಸಾಲ ಮನ್ನಾ ಮಾಡಿದರು. 75,000 ಕೋಟಿ ಇಡೀ ದೇಶದ ಜನರಿಗೆ ಅದು ಬಂತು. 75,000 ಕೋಟಿ ಮಾಡಿ ಕೃಷಿಕರ ಸಾಲವನ್ನು ಒಂದು ಮನ್ನಾ ಮಾಡುವಂಥ ಪ್ರಸಂಗ ಬಂತು. ಆ ಕೂಡ BJPಯವರು ಬೊಬ್ಬೆ ಹಾಕಿದ್ದಾರೆ, ಅಷ್ಟು ಮನ್ನಾ, ಅಷ್ಟು ದುಡ್ಡು ಸರ್ಕಾರ ದುಡ್ಡು ಹೋಯಿತಂತ. 75,000 ಕೋಟಿ ಲಕ್ಷ 75,000 ಕೋಟಿ ಮನ್ನಾ ಮಾಡಿ ಇಡೀ ಭಾರತ ದೇಶದ ಎಲ್ಲ ಕೃಷಿಕರಿಗೆ ಕೂಡ ಅದೊಂದು ಪ್ರಯೋಜನ ಆಗಿದೆ. ಈಗ ನೋಡಿ, ಮೊನ್ನೆ ಕೆಲವೇ ಒಂದು ಉದ್ಯಮಿಗಳ ನನ್ನ ಲೆಕ್ಕದ ಒಂದು 50-51 ಜನ ಕೆಲವೇ ಉದ್ಯಮ.